ದಯಮಾಡಿಕೊಂಡು ಅವಕಾಶ ಸರ್ ಒಂದ್ ಅವಕಾಶ ಕೇಳಬೇಕು ಅವರ ಫುಲ್ ಕೇಳಿ ಕೇಳಿಸ್ಕೊಡಿ ಚುಚ್ಚು ಬಂದವರೇ ಮಸಿರಿ ಯಾವಾಗ ಮಾತಾಡಬೇಕು

ನಾವು ಕಾನೂನು ತಗೋದ್ ಕಾನೂನು ಕೈ ಮುಂಚೆ ನಾವು ಕೈ ಮಾಡಿಲ್ಲ ಸರ್ ಕಪ್ಪು ಮಸಿ ಬಳಿಯೋದಕ್ಕೆ ಪ್ರಯತ್ನ ಮಾಡಿದೀವಿ ನೋಡಿ ಅವೆಲ್ಲ ಕಪ್ಪು ಮಸಿ ಬಳಿಯೋದಕ್ಕೆ ಟ್ರೈ ಮಾಡಿದೀವಿ ತಪ್ಪೇ ಕಾನೂನು ಪ್ರಕಾರವಾಗಿ ಸರ್ ಇವಾಗ ನಾವು ಮಾಡಿ ಆಯ್ತು ಸರ್ ನಿಮ್ಮ ಲೆಕ್ಕ ತಪ್ಪು ಅಂದ್ರೆ ಮೇಲೆ ಎಫ್ಐಆರ್ ಮಾಡಿ ಸರ್ ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪು ಅವ್ರು ಮಾಡಿರ್ತಕ್ಕಂಥ ತಪ್ಪು ಸರ್ ಸರ್ ಕಟ್ಟ ಕಡೆ ಕೂಡ ಬಾಬಾ ಸಾಹೇಬ್ ಕೊಟ್ಟಿರತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಜೀವನ ಮಾಡಿರ್ತ ಜೀವನ ಮಾಡಿರತಕ್ಕಂಥದ್ದು ಇದು ನಾವು ಖಂಡಿಸ್ತೀವಿ ಸರ್ ಈಗ ಕಣಸಪ್ಪ ಒಳ್ಳೇದು ನೀವು ಮಾಡ್ರಿ ನೀವೇನೇನ್ ಕಾನೂನು ವ್ಯಾಪ್ತಿಯಲ್ಲಿ ಏನೇನ್ ಮಾಡ್ಕೊಂಡು ಮಾಡ್ರಿ ನೋಡಿ ಇಲ್ಲಿ ಸ್ಟೇಷನ್ ಬಂದು ನೀವು ಆ ರೀತಿ ಮಾಡ್ತೀರಾ ಸರ್ ಸ್ಟೇಷನ್ ಅಲ್ಲಿ ಮಾಡಿಲ್ಲ ಸ್ಟೇಷನ್ ಇಲ್ಲ ಈಚೆ ಸರ್ ಇದು ಸಾರ್ವಜನಿಕರ ಎಚ್ ಪಿ ಸಾಹೇಬ್ರು ಎಚ್ ಪಿ ಸಾಹೇಬ್ರ ಆಫೀಸ್ ಮುಂದೆ ಮಾಡಿರ್ತಕ್ಕಂಥದ್ದು ಅದು ಕೂಡ ಸಾರ್ವಜನಿಕರ ತಪ್ಪಾಗ್ತದೆ ಏನಿದ್ರು ರೈಟಿಂಗ್ ಅಲ್ಲಿ ಬರ್ಸಿಕೊಡ್ರಿ ಈಗೇನು ಕೊಡ್ತಿರೋ ಕಂಪ್ಲೇಂಟ್ ಅದ್ರ ಬಗ್ಗೆ ಸಮಾಜ ಆಲ್ರೆಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆನೂ ಇದ್ರ ಬಗ್ಗೆ ಚರ್ಚೆ ಆಗ್ತಾರೆ ಎಲ್ಲಾ ಕಡೆ ಇದ್ರ ಬಗ್ಗೆ ದೂರ ಕೊಡ್ತಾ ಇದಾರೆ ದೂರ ಕೊಟ್ಟಿದ ಕಂಪ್ಲೇಂಟ್ ಅಲ್ಲಿ ಎಲ್ಲಾ ಕಡೆ ಎಫ್ಐಆರ್ ಮಾಡಕ್ ಸಾಧ್ಯ ಇದೆಯಾ ಇಲ್ಲ ತಾನೆ ಸರ್ ಇಲ್ಲಿ ನಿಮ್ಗೆ ಕಾನೂನು ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಎಲ್ಲಾ ಕಡೆ ದೂರ ಕೊಡ್ತಾ ಇರಬೇಕಾದ್ರೆ ಎಲ್ಲಾ ಕಡೆ ಎಫ್ಐಆರ್ ಆಗೋದಿಲ್ಲ ಎಲ್ಲಿ ಇನ್ಸಿಡೆಂಟ್ ಆಗಿದೆ ಅಲ್ಲಿ ಎಫ್ಐಆರ್ ಮಾಡ್ತಾರೆ ಈಗ ನಾವು ನಿಮ್ಮ ದೂರ್ ಕೊಟ್ಟಿರೋದು ನೀವು ಅದನ್ನ ತಗೊಂಡು ಎಲ್ಲ ಆಗಿದೆ ಇನ್ಸ್ಟಾಗ್ರಾಮ್ ಕಳಿಸ್ಕೊಡ್ತೀನಿ ಇಲ್ಲ ನೀವು ಮ್ಯಾನೇಜ್ ಮಾಡಕೋದ್ರೆ ತಪ್ಪು ತಪ್ಪಲ್ಲ ನಾವು ಮ್ಯಾನೇಜ್ ಮಾಡಲಿಲ್ಲ ಸಪ್ಸು ಮಂಜು ಬಹಳ ಹೋಗಬಹುದು ನಾವು ಮಾಡಿಲ್ಲ ಇಲ್ಲಿ ಫೋಟೋಸ್ ಇದೆ ವಿಡಿಯೋಸ್ ಇದೆ ಇಲ್ಲ ಮ್ಯಾನೇಜ್ ಯಾರು ಮಾಡಿದ್ಲು ನಾವು ಕೊಮ್ಮಸಿ ಬಳಿಯೋದಕ್ಕೆ ಸಂವಿಧಾನದ ಬಗ್ಗೆ ಸಾರಿ ಆಟ ಆಡಿಸೋದು ಬಿಡ್ಸೋದು ಅವರ ವಿವೇಚನೆಗೆ ಬಿಟ್ಟಿದ್ದು ನಾನು ಫೋರ್ಸ್ ಮಾಡಕಾಗಲ್ಲ ನನಗೆ ಏನ್ ಡ್ಯೂಟಿ ಇದೆ ನಾನು ಮಾಡಬೇಕು Indonesia is running from KilimLObti in the same time. I identify high, dooncel, personal carclly. The con problems on modern developed countries ispoweroused shouldn't mean naith... The consumer jaar is cutting their position wiele butts 啊！我得干了，我干了。